ಎನ್ನ ಮೆಗ್ಗಿ ಡ್ಯೂಟಿದು ಬತ್ತದಿತ್ತೆ ಅವ ಬನ್ನಾಗ ಪೂರ ಇಲ್ಲು ಪೊತ್ತುದು ಆತುಂಡು. ಬೊಕ್ಕ ದಾಲ ಮನ್ಪೆರೆಜ್ಜಿ. ಬೊಕ್ಕ ಯಾನ ಐದು ಬೊಕ್ಕ ಬನ್ನಾಗ ಪೂರ ಪಂಡ್ದು ಮಂತ ಬೊಕ್ಕ ದಾಲ ಮಲ್ತ ತೆಕ್ಕಾದ ದಾಲ ಇಜ್ಜಂಡು ದಾಲ ಪೂರ ಪೊತ್ತುದು ಆತುಂಡು. ಬೊಕ್ಕದ ಇಲ್ಲ ಏರ್ಲ ಇಜ್ಜಂಡು ಅಕುಲ ಡ್ಯೂಟಿಗೆ ಪೋದಿತ್ತೇರು ಏರ್ಲ ಇಜ್ಜಂಡು ದಾಲ ಅದು ಬತ್ ಬನ್ನಾಗನೆ ಗೊತ್ತು.
ಬೇಲೆ ಅದು ಬತ್ತದ ಬೈಯಾಗ ಬತ್ತದ ತೂನಗ ಪೊತ್ತೊಂದು ಉಂಟು.
ಉಳ್ಳಾಲ ತಾಲೂಕಿನ ಮುನ್ನೂರು ಗ್ರಾಮದ ಮದಕ ತೇವಲ ಗ್ರಾಮದ ರಘುರಾಮ್ರವರ ಹಲವಾರು ವರ್ಷಗಳಿಂದ ಈ ಜಾಗದಲ್ಲಿ ಮನೆ ಮಾಡಿಕೊಂಡು ವಾಸವಾಗಿರುತ್ತಾರೆ. ಇವತ್ತಿನ ದಿನ ರಘುರಾಮ್ರವರು ವಸಂತ್ ವಸಂತ್ ವಸಂತರವರು ವಸಂತ ರಘುರಾಮ ಅಣ್ಣ ತಮ್ಮಂದಿರು ಈ ಮನೆಯಲ್ಲಿ ವಾಸಿಸ್ತಾ ಇದ್ರು, ಬಾಲಕೃಷ್ಣ.
ಹಾಂ,
ಅದೇ ರೀತಿ ಅವರ ತಾಯಿ ಕೂಡ ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದರು. ನಮಗೆ ಬಹಳ ಒಂದು ಸಂತೋಷದ ಸಂಗತಿ ಏನಂದರೆ, ತಾಯಿಯ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಅವರ ಮಗಳ ಮನೆಗೆ ಒಂದು ವಾರದ ಸುಮಾರು ಒಂದು ಎರಡು ತಿಂಗಳ ಮುಂಚೆ ಈ ಮನೆಯಿಂದ ಹೋಗಿ ಮಗಳ ಮನೆಯಲ್ಲಿ ಇದ್ದರು.
ಒಂದು ಎರಡು ತಿಂಗಳು ಮುಂಚೆ. ಹಾಂ.
ಇವತ್ತು ನಮ್ಮ ಇವರು ರಘುರಾಮ್ರವರು ಸಾಯಂಕಾಲ ಮನೆಗೆ ಬರುವಾಗ ಈ ಮನೆ ಹೊತ್ತಿ ಉರಿಯುತ್ತಾ ಇತ್ತು. ಮನೆಯಲ್ಲಿ ನಂದಿಸಲಿಕ್ಕೆ ಯಾವುದೇ ಭಾಗ ಉಳಿದಿರಲಿಲ್ಲ, ಎಲ್ಲ ಭಾಗವೂ ಸುಟ್ಟು ಭಸ್ಮವಾಗಿತ್ತು. ದುರದೃಷ್ಟವಶಾತ್ ಅವರ ತಾಯಿಯು ಮಗಳ ಮನೆಗೆ ಹೋದ್ರಿಂದ, ತಾಯಿಗೆ ಅಸೌಖ್ಯ ಇರುವುದರಿಂದ, ಆ ಮನೆಯೊಳಗೆ ಅವರು ಇರದಿದ್ದರಿಂದ ಯಾವುದೇ ಜೀನ ಜೀವಹಾನಿ ಆಗುವುದು ತಪ್ಪಿ ಹೋಗಿತ್ತು. ಅದು ದೇವರ ದಯೆ ಅಂತ ಹೇಳ್ಬೋದು. ಈಗಾಗಲೇ ಮನೆ ಸಂಪೂರ್ಣ ಭಸ್ಮವಾಗಿದ್ದು, ಅದರಲ್ಲಿರುವ ದಾಖಲೆಗಳಾಗಿರ್ಬೋದು, ಮನೆಯ ರೇಷನ್ ಕಾರ್ಡ್ ಆಗಿರ್ಬೋದು, ವಾಟರ್ ಕಾರ್ಡ್ ಇರ್ಬೋದು, ಪ್ರತಿಯೊಂದು ದಾಖಲೆ ಕೂಡ ಆ ಕಬಟು ಸಮೇತ, ಕಬಟಲ್ಲಿರುವ ಬಟ್ಟೆ ಆಗಿರ್ಬೋದು, ಬೇರೆ ಇನ್ನಿತರ ಅಮೂಲ್ಯ ವಸ್ತುಗಳಾಗಿರ್ಬೋದು, ಎಲ್ಲ ಸುಟ್ಟು ಭಸ್ಮವಾಗಿ ಯಾವುದು ಕೂಡ ಕೈಗೆ ಸಿಗದಂಥ ಪರಿಸ್ಥಿತಿ ಅವರ ಪರಿಸ್ಥಿತಿಯಾಗಿದೆ. ಬಡ ಕುಟುಂಬದಿಂದ ಬಂದಂತಹ ಅವರಿಗೆ ಏನು ಈ ಮನೆಯನ್ನು ಕಟ್ಟಿ ಜೀವನ ಮಾಡಲು ತುಂಬ ಕಷ್ಟಕರವಾಗಿ ಆದ್ದರಿಂದ ಈ ಒಂದು ದುರ್ಘಟನೆಗೆ, ಬೆಂಕಿಯ ದುರ್ಘಟನೆಗೆ ಆ ಮೆಸ್ಕಾಂನವರ ನಿರ್ಲಕ್ಷ್ಯತನವೇ ಕಾರಣ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತದೆ. ಆದ್ದರಿಂದ ಅವರಿಗೆ ಏನೆಲ್ಲ ಈ ಒಂದು ಮನೆಯಿಂದ ಅವರಿಗೆ ನಷ್ಟ ಆಗಿದೆ ಅದನ್ನು ನಮ್ಮ ಇಲಾಖೆ ವತಿಯಿಂದ, ಒಂದು ವೇಳೆ ಮೆಸ್ಕಾಮು ಇಲ್ಲದಿದ್ದರೆ ನಮ್ಮ ಕಂದಾಯ ಇಲಾಖೆಯವರು ಆ ಮನೆಯವರಿಗೆ ಸೂಕ್ತ ಪರಿಹಾರವನ್ನು ಕೊಟ್ಟು ಅವ ನೊಂದಿರುವಂತಹ ಅವರ ಕುಟುಂಬದವರಿಗೆ ಆ ಒಂದು ಸಾಂತ್ವನವನ್ನು ನೀಡುವಂಥ ಕೆಲಸವನ್ನು ನಮ್ಮ ಜಿಲ್ಲಾಡಳಿತ ಅದೇ ರೀತಿ ನಮ್ಮ ಮೆಸ್ಕಾಂನವರು ಮಾಡಬೇಕು ಅಂತ ನಾವು ಎಲ್ಲ ನಾಗರಿಕರು ಸೇರಿ ಪಕ್ಷಭೇದ ಮರೆತು ಎಲ್ಲರೂ ಕೂಡ ನಾವು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮುಂದಕ್ಕೆ ಅವರಿಗೆ ಒಂದು ಮನೆಯನ್ನು ನಿರ್ಮಿಸುವಲ್ಲಿ ತಮ್ಮ ಪ್ರಮುಖ ಪಾತ್ರವನ್ನು ಜಿಲ್ ಜಿಲ್ಲಾಡಳಿತ ಮತ್ತು ನಮ್ಮ ಮೆಸ್ಕಾಂನವರು ವಹಿಸಬೇಕು ಅಂತ ಕಳಕಳಿಯಿಂದ ಮುನ್ನೂರು ಗ್ರಾಮಸ್ಥರ ಪರವಾಗಿ ಹಾಗೂ ಇಡೀ ಉಳ್ಳಾಲದ ಜನತೆಯ ಪರವಾಗಿ ನಾವೆಲ್ಲರೂ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಪ್ರದೇಶದ ಈ ಪ್ರದೇಶವನ್ನು ಮುನ್ನೂರು ಗ್ರಾಮದ ಈ ತೇವಳದ ಮದಕ ಈ ಪ್ರದೇಶದ ಮೂಳೆ ಹಿತ್ತಲು ಪನ್ಪುನ ಜಾಗೆಡ್ ಶಾರದಕ್ಕ ಪನ್ಪುನ ಬಾರಿ ಹಿರಿಯ ಒಂಜಿ ಮಹಿಳೆ ನಮ್ಮ ದೀರ್ಘಾವಧಿ ಈ ಈ ಪ್ರದೇಶಡು ವಾಸಿಸುವಂದುಲ್ಲೆರ್. ಇಂದು ಒಂಜಿ ರೀತಿಯ ಸುತ್ತಲೂ ಬೇತೆ ಬೇತೆ ಒಂಜಿ ಇಲ್ಲಿಗೆ ಇಲ್ಲಿ ಹಿಡ್ದು ಬಾರಿ ಅಂತರ ಉಪ್ಪುನಂಚಿನ ಇಲ್ಲು ಮೂಳೆ ಇತ್ತು. ಈ ಇಲ್ಲಡು ಇತ್ತ ಎಕರೆ ಪನ್ಲಕನೆ ಮೂಳೆ ಶಾರದಕ್ಕ ಅನಾರೋಗ್ಯ ಪೀಡಿತರ ಅದು ಇತ್ತೇರು. ಅಂಡ ಕರಿನ ಒಂಜಿ ತಿಂಗಳಡು ಆರು ಮಗಲ್ನ ಇಲ್ಲಡೆ ನಮ್ಮ ಅನಾರೋಗ್ಯದ ಕಾರಣಕ್ಕೆ ಮೂಲ ಓಡಾಡ್ರೆ ಸಮಸ್ಯೆ ಆಪನಿರ್ದಾದ್ರ ಮಗಲ್ನ ಇಲ್ಲಡೆ ಪೋತೇರು. ಮೂಲು ಅರ್ನ ರಡ್ಡು ಆಂಜೋಕುಲು ಒಂಜಿ ಬಾಲಕೃಷ್ಣರು ಬೊಕ್ಕೊಂಜಿ ವಸಂತೇರು ಮುಕುಲು ರಡ್ಡು ಜನ ಮೂಲು ವಾಸಿಸಿದ್ದೇರು. ಅವೇ ರೀತಿ ಅರ್ನ ಫಲ ರಘುವನ್ನೇ ಆರು ಬೇತೆ ಪ್ರತ್ಯೇಕವಾದ ಮನೆ ಇಡ್ಲುಗಟ್ಟದು ವಾಸಿಸಿದ್ದೇರು. ಕಾರಣ ನಿರಂತರವಾದ ಹಲವಾರು ವರ್ಷದಿಂದ ಈ ಪ್ರದೇಶದ ಈ ಇಲ್ಲಡೆ ವಾಸವಾದ ಉಲ್ಲೇರು. ಆ ದಿಸೆಟ್ ಇನಿ ಅಕುಲು ಬಯ್ಯ ಬೇಲೆಡ್ದು ಬಂದಾಗ ವಸಂತಿ ಅವ್ರನ್ನ ಲಾಸ್ಟದ ಮಗೆ ಬೇಲೆಡ್ದು ಬಂದಾಗ ಇನಿ ಇಲ್ಲಿ ಸಂಪೂರ್ಣವಾದ ಭಸ್ಮಾತನು ದಯಪಂಡ ಐಟ್ ಇತ್ತ ಎಕಡೆ ಪನ್ನಗನೆ ಐನ್ ಪಿರ ತೆಕ್ಕವನಂಚಿನ ವಾ ಪರಿಸ್ಥಿತಿಲ ಇಜ್ಜಿ. ಆ ದಿಸೆಟ್ ನಮ್ಮ ನಮ್ಮ ಈ ಪ್ರದೇಶದ ಇತ್ತ ಬೇರೆ ಪನ್ಲಕನೆ ಬೇತೆ ಒಂಜಿ ಬೇತೆ ಬೇತೆ ಜನಕುಲು ಅವು ವಿ ಎಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಹಿಡಿದು ವಿ ಎಗೆ ಸಂಬಂಧಪಟ್ಟ ಮಾಹಿತಿ ಕೋರಿಯ ವಿ ಎನ ಅಸಿಸ್ಟೆಂಟ್ ಮುಲ್ಪ ಬತ್ತೀರಿ ಕಾಂಡ ಆರ್ ಐಲ ಇಡೆಗೆ ಬತ್ತು ಭೇಟಿ ಕೊಡ್ದೈತ ರಿಪೋರ್ಟ್ ದೆತ್ತದ ವ್ಯವಸ್ಥೆ ಮಲ್ಪ ಬಂಡಿರ. ಅದೇ ರೀತಿ ತಹಶೀಲ್ದಾರ್ಗೆಲ್ಲ ಸಂಬಂಧಪಟ್ಟದೈತೆ ಪಾತಿರಿ ನಮ್ಮ ಪೊಲೀಸ್ ಇಲಾಖೆದಕ್ಕೂ ತನ್ನ ಕಂಪ್ಲೇಂಟ್ದ ವ್ಯವಸ್ಥೆಯನ್ನು ಮಲ್ತೊಂದುಲ್ಲೆರ್. ಅದೇ ರೀತಿ ಸ್ಪೀಕರ್ನ ಅಲ್ಪ ಅರ್ನ ಸೈಡ್ದಲ್ಲ ಅಂಕಿತ್ತೆ ಕರೆ ಬತ್ತು ನಮ್ಮ ಮುಲ್ಪ ದಯಪಂಡ ಅವು ಎಂಚಿನ ಆಯ್ತು ಒಂದು ಉಂಡಾಯ್ತು ಪಿರೋಡ್ ಫಾಲೋ ಅಪ್ ಮಲ್ಪುನ ಪರಿಹಾರ ಕೊರ್ಪುನ ಅಂಚಿನ ವ್ಯವಸ್ಥೆಯನ್ನು ಮಲ್ಪ. ಆ ದಿವಸ ಮಾತೆರ್ಲ ಒಂಜಿ ರೀತಿಯ ನೇಕ್ ಸಹಕಾರ ಬಡಿ ಮಾಧ್ಯಮದ ಮುಖಾಂತರ ವಿನಂತಿ ಮಲ್ಪುನ ಬಂದ ಮೂಲು ಒಟ್ಟು ನಷ್ಟ ಎಂಜಿನ ಬಂದ ನೇಟ್ ವಾಸ ಮಲ್ಪ ಸಾಧ್ಯ ಸಂಪೂರ್ಣ ಈ ಇಲ್ಲಡು ನಷ್ಟದ ಪರಿಸ್ಥಿತಿ ಆತಂದ್ರೆ ಭವಿಷ್ಯದ ದಿನ ಅಕ್ಲಿಗೆ ವಾಸ ಮಲ್ಪ ಸಾಧ್ಯ ಜೈಕ್ ಪೂರ್ಣ ಪ್ರಮಾಣದ ಇಲ್ಲಿ ವ್ಯವಸ್ಥೆ ಆಪು ನಡೆ ಮುಟ್ಟ ಇನ್ನು ಮಾತೆರ್ಲು ಊರ್ದಗಳು ಅದೊಟ್ಟಿಗೆ ಸರ್ಕಾರ ఒక ವ್ಯವಸ್ಥೆಲು ಮಾತೆರ್ಲು ಒಟ್ಟು ಸೇರಿದ ನೇಕ್ಲಿಗೆ ಸಹಕಾರ ಕೊಡೋದು ಬಂದು ವಿನಂತಿ.
ಆಯ್ತು. ಉಂದು ಇಲ್ಲ ಎನ್ನ ಮಾಮನ ಇಲ್ಲ್ ಅಂಚ ಎಂಕುಲು ಬರೊಂದು ಪೋ ಶನಿವಾರ ಶನಿವಾರ ಬರ ಮುಂದೆ ಪೋಂದು ಉಪ್ಪು ಎಂಕುಲು. ಆಂಡ ಇನಿ ಎಂಕುಲು ಇಲ್ಲದ ಬಣ್ಣ ಎಂಕ್ ಫೋನ್ ಬತ್ತುಂಡು ಇಲ್ಲಿ ಇಂಚ ಇಂಚ ಪೊತ್ತುಂಡು ಎಲ್ಯ ಬೈ ಫೋನ್ ಮಂತೆರನ್ನ ಅಂಚ ಅಲ್ತಿರ್ದು ಎಂಕ್ ಪಾರೊಂದು ಬತ್ತು ತೂಯ ತೂನ ಮೂಲು ದಾಲ ಇಜ್ಜಿ. ಪಂಡ ಎಂಕ್ಲೆ ಒಂಜಿ ಬತ್ತದ ಒಂಜಿ ಕುಲ್ಲುನಂಚಿನ ಇಲ್ಲು ಪಂಡ ಎಂಕ್ಲೆ ಒಂಜಿ ಪೊದ್ದೆರೆ ಇಲ್ಲು ಪಂಡಂದು ಒಂಜಿ ಇಲ್ಲು ಅಲ್ಲ ಐತ್ ಶನಿವಾರ ಬತ್ತು ಎಂಕುಲು ಐತಾರದನಿ ಒಂಜಿ ಕುಲ್ಲು ಸೋಮವಾರ ಕಾಂಡೆ ಪೋಂದು ಉಪ್ಪುವ. ಆಂಡ ನನೊಂಜಿ ಎಂಕ್ಲೆ ಬತ್ತದ ಮೂಲು ಕುಲ್ಲರೆ ಇಲ್ಲಿ ಜತ್ತೆ ಅಂದ್ ಅವು ಒಂಜಿ ಎಂಕ್ಲೆ ಬೇಜಾರು ಆತೆ ಸಂಗ ಆತೆ. ಆಯ್ನತ್ ಬ್ಯಾಗ್ ಎಂಕ್ಲೆ ಒಂಜಿ ಪೊಸತ್ ಇಲ್ಲಿಗೆ ಒಂಜಿ ಮಾತೆರ್ಲ ಒಂಜಿ ಒದಗದ ಕೊರಬಾರ್ದು ಎಂಕ್ಲೆ ಸರ್ಕಾರ ಮಾತೆರ್ಲ ಎಂಕ್ಲೆ ಒಂಜಿ ವಿನಂತಿ ಮಂತೊಂದುಲ್ಲ. ಪಂಡ ಮಾಮ ಇತ್ತಿನ ಅತ್ತಿನ ಎಂಕ್ಲೆ ಒಂಜಿ ಬರೊಂದು ಪೋಂದು ಉಪ್ಪ ಪಂಡ ಆರು ಇತ್ತಿನ ಅತ್ತಿನ ಎಂಕ್ಲೆ ಒಂಜಿ ಪೊಸತ್ ಒಂಜಿ ಇಲ್ಲು ಮಂತುಕೊಂಡು
ಅಟ್ಲ ಫೋನ್ ಪಾಡ್ನ ಬಟ್ಟೆ ಬಂದ
ಪೂರ ದಾಲ ಇಜ್ಜಿ. ಬಂಗಾರ ಗೋಡ್ರೇಜ್ ಮಾಮೂಲ ಬಂಗಾರ ಇತ್ತು ಅವುಲ ಇಜ್ಜಿ. ಒಂಜಿ ಲೇಟ್ ಡ್ರೆಸ್ ಇತ್ತು ಅವುಲ ಇಜ್ಜಿ. ದಾಲ ಡಾಕ್ಯುಮೆಂಟ್ ಆಧಾರ್ ಕಾರ್ಡ್ ಓಲ ಇಜ್ಜಿ. ಪೂರ ಪೊತ್ತುದು ಪೋತುಂಡು. ಮಿಷಿನ್ ಅವು ಟಿವಿ ಒವುಲ ಇಲ್ಲಲ್ಲಿ ಬೋರ್ಡ್ ಒಂಜಿ ಒವುಲ ಸಾಮಾನು ಇಜ್ಜಿ ಮೂಲು ಎಂಕಲ್ನ ನೆಟ್ಟಿ. ಎಲ್ಲ ಬಾರದ ಬುಕ್ಕು ಅಂಚಿನ ಡ್ರೆಸ್ ಪೂರ ಇತ್ತು ಅವುಲ ಪೂರ ಪೋತುಂಡು ಪೊತ್ತುದು ಪೋತುಂಡು.
ಯಾನ್ ಆಂಜನಂಟೆ ಬಣ್ಣನೆ ಪೂರ ಪೊತು ಪೋತುಂಡು ಬೊಕ್ಕ ಒಂತೆ ನೀರು ಪೂರ ಪಾಡಿಯೆ ಆತೆ.
ಈರ ಫಸ್ಟ್ ಬೈದೇನೆ.
ಹಾಂ, ಯಾನೇ ಬರ್ತೀನಿ.
ಎಂಕ್ಲೆಲ್ಲ ಎರಡು ಜನ ಉಪ್ಪುನಿ.
ಎನ್ನ ಮೆಗ್ಗಿ ಡ್ಯೂಟಿದ್ದು ಬರ್ತದಿತ್ತೆ ಅವ ಬಣ್ಣಾಗ ಪೂರ ಇಲ್ಲು ಪೊತ್ತದ ಆತುಂಡು ಬೊಕ್ಕ ದಾಲ ಮನ್ಪೆರೆಜ್ಜಿ ಬೊಕ್ಕ ಯಾನ ಐದು ಬೊಕ್ಕ ಬನ್ನಾಗ ಪೂರ ಪಂಡ್ದು ಮಂತ ಬೊಕ್ಕ ದಾಲ ಮಂತ ತೆಕ್ಕಾರ ದಾಲ ಇಜ್ಜಂಡು ದಾಲ ಪೂರ ಪೊತ್ತದ ಆತುಂಡು. ಇಲ್ಲ ಏರ್ಲ ಇಜ್ಜಂಡು ಅಕುಲ ಡ್ಯೂಟಿಗೆ ಬೋದಿತ್ತೇರು ಏರ್ಲ ಇಜ್ಜಂಡು ದಾಲ ಬಣ್ಣಾಗನೆ ಗೊತ್ತು.